Ganapati Bappa.
This is my outfit of the day. So yeah. Thank you, thank you so much. My life lately ನೋಡಿ, ಅಲ್ಲಿ ಮಾತ್ರೆ ಇಟ್ಕೊಂಡು ನಮ್ಮಮ್ಮ ನುಂಗು.
ಏನ್ರಪ್ಪ ಮಕ್ಕಳ, ಎಲ್ಲ ಚೆನ್ನಾಗಿದ್ದೀರಾ?
ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to another new vlog. So ಏನಂತಂದ್ರೆ, ನಾನು ಗಣಪತಿದು ವ್ಲಾಗ್ ಮಾಡಾದ್ಮೇಲೆ ಆ, ಯಾರೋ ಇನ್ಸ್ಟಾಗ್ರಾಮ್ ಅಲ್ಲಿ ಒಬ್ರು ಫಾಲೋವರ್ ಮೆಸೇಜ್ ಹಾಕಿದ್ರು, ಅಕ್ಕ ತುಂಬಾ ಸುತ್ತಾಡ್ತಾ ಇದ್ದೀರಾ, ದೃಷ್ಟಿ ಆಗುತ್ತೆ, ರೆಸ್ಟ್ ಮಾಡಿ ಅಕ್ಕ ಅಂತ ಎಲ್ಲ ಕಳ್ಸಿದ್ರು. ಆಮೇಲೆ ಹ್ಞೂ ಅನ್ಕೊಂಡು ಸುಮ್ಮನಾಗಿದ್ದೆ. ಲೈಕ್ ಲಿಟ್ರಲಿ ಮಂಡೆಯಿಂದ ಹುಷಾರ್ ತಪ್ಪಿದ್ದು, ಆ, ಇವತ್ತು ಕೂಡ ಅಷ್ಟು ಹುಷಾರಾಗಿಲ್ಲ. ಫುಲ್ ಕಂಟಿನ್ಯೂಸ್ ಫೈವ್ ಡೇಸ್ ಹುಷಾರಿಲ್ಲಂಗೆ ಆಗೋಗ್ಬಿಡ್ತು. ಫುಲ್ಲು ಜ್ವರ, ಮೈಕೈ ನೋವು, ತಲೆನೋವು, ಶೀತ, ಕಿವಿ ನೋವು ಎಲ್ಲ ಅಟ್ ಎ ಟೈಮ್ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಹುಷಾರಿಲ್ಲಂಗೆ ಆಗೋಗ್ಬಿಡ್ತು. ಬಟ್ ಯಾ, ಇವತ್ತು ಫ್ರೈಡೇ. ಸೊ ಆಲೂರಲ್ಲಿ ಒಂದು Anchoring ಇವೆಂಟ್ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಔಟ್ಫಿಟ್ ಹಾಗೆ ಮೇಕಪ್ ತುಂಬಾನೇ ಚೆನ್ನಾಗಿದೆ. ಸೊ ಆಮೇಲೆ ಕಂಪ್ಲೀಟ್ ಔಟ್ಫಿಟ್ನ ತೋರಿಸ್ತೀನಿ. ಹಾಗೆ ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಆ್ಯಂಡ್ I wish ಇವತ್ತಿನ ಇವೆಂಟ್ನ ಚೆನ್ನಾಗಿ ನಡೆಸ್ಕೊಡ್ತೀನಿ ಅಂತ. ಯಾಕಂತಂದ್ರೆ ಅಷ್ಟೊಂದು ಎನರ್ಜಿ ಇಲ್ಲ, ಸ್ಟ್ಯಾಮಿನಾ ಇಲ್ಲ. ಆಲ್ಮೋಸ್ಟ್ ಲೈಕ್ ಓಲ್ಡ್ ಡೇ ನಾನು ನಡೆಸ್ಕೊಡ್ಬೇಕು. Yeah, stay tuned for the complete vlog. Full ವ್ಲಾಗ್ನ ಸ್ಕಿಪ್ ಮಾಡ್ದೆಲ್ಲ ನೋಡಿ. ಸೊ ಯಾ, ಹ್ಞೂ ಆ್ಯಂಡ್ ಅಪ್ಪ ಅಮ್ಮನ ಜೊತೆನೇ ಹೋಗ್ತಾ ಇರೋದು ಅಫ್ಕೋರ್ಸ್.
ನೀಟಾಗಿ.
ಟ್ರಾವೆಲ್ ಮಾಡ್ದಂಗೆ ಅನ್ನಿಸ್ಲಿಲ್ಲ. ತುಂಬ ಅಂದರೆ ತುಂಬಾ ಹತ್ರ ಇದೆ ಆಲೂರು ಹಾಸನಿಂದ.
ನಾನಿವಾಗ ಆಲೂರಿಗೆ ಬಂದಿದ್ದೀನಿ. ಸೊ ಅದೇ ಗಣೇಶ ತೋರಿಸ್ತೀನಿ. My life lately ನೋಡಿ, ಅಲ್ಲಿ ಮಾತ್ರೆ ಇಟ್ಕೊಂಡು ನಮ್ಮಮ್ಮ ನುಂಗು ನುಂಗು ಅಂತ ರೋಗ್ಸ್ ಕೊಡ್ತಾ ಇದ್ದಾರೆ. ಸೊ ಗೈಸ್, ಇಲ್ಲೇ ಅಲ್ವಾ ಆಲೂರು, ನಮ್ಮ ಹಾಸನ ಹತ್ರನೇ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನಮಗೆ ಗೊತ್ತಿರೋರು ಕೂಡ ತುಂಬಾ ಜನ ಇದ್ದಾರೆ. ಸೊ ಅಪ್ಪ ಅಮ್ಮ ಅವ್ರನ್ನ ಮಾತಾಡ್ಸ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಸೊ ತುಂಬಾ ಪೀಸ್ಫುಲ್ ಆಗಿದೆ, ಖುಷಿ ಆಗ್ತಿದೆ. ಇನ್ಫ್ಯಾಕ್ಟ್ ನೋಡ್ಬೋದು ನೀವು. ಆಕ್ಚುಲ್ ಆಗಿ ಹನ್ನೆರಡು ಗಂಟೆಯಿಂದ ಶುರು ಆಗುತ್ತೆ. ಇನ್ನೂ ಸ್ಪರ್ಧಿಗಳೆಲ್ಲ ಬಂದಿದ್ ಬಂದಿಲ್ಲ. So I am just waiting for them. So ಇವತ್ತಿನ ಇವೆಂಟ್ ಅಂತೂ ಫುಲ್ ರಾಕ್ ಮಾಡೋದು. ಗೈಸ್, ಇವತ್ತು ಎತ್ತಿನ ಸ್ಪರ್ಧೆನೂ ಕೂಡ ಆರ್ಗನೈಸ್ ಮಾಡಿದ್ದಾರೆ, ಆ, ನೋಡ್ಬೋದು ನೀವು.
ಎತ್ತಿನ ಸ್ಪರ್ಧೆನೂ ಕೂಡ ಆರ್ಗನೈಸ್ ಮಾಡಿದ್ರು. ಲೈಕ್ ತುಂಬ ಬೇರೆ ಬೇರೆ ಹಳ್ಳಿಗಳಿಂದ ಎಲ್ಲರೂ ಕೂಡ ರೈತರು ಎತ್ತುಗಳನ್ನ ಕರ್ಕೊಂಡು ಬಂದಿದ್ರು. ಲೈಕ್ ಒಂದು ರ್ಯಾಲಿ ಥರನೂ ಕೂಡ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ಮಾತ್ರ. ಆ್ಯಂಡ್ ಖುಷಿನೂ ಆಗ್ತಾಯಿತ್ತು ಆ ಥರ ಕೆಲವೊಂದು ಏನು ಮೂಮೆಂಟ್ಸ್ಗಳನ್ನ ನೋಡೋಕ್ಕೆ ಆ್ಯಂಡ್ ಟು ಫೀಲ್ that.
ದೊಡ್ಡಕಡಗಾಲು, ಕಿರಳ್ಳಿ, ಕಾಟಿಹಳ್ಳಿ ಹಾಗೂ ಹೊಸಳ್ಳಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಮ್ಮ ಶ್ರೀ ವಿನಾಯಕ
ರ್ಯಾಲಿ ಶುರು ಮಾಡೋಕ್ಕಿಂತ ಮುಂಚೆ ಉದ್ಘಾಟನೆ ಕೂಡ ಮಾಡ್ತಿದ್ರು. ಎಲ್ಲ ರೈತರು ಮುಖಂಡರು ಕೂಡ ಬಂದಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಫುಲ್ಲು ಇವೆಂಟ್ ಮಾತ್ರ.
ಪ್ರದರ್ಶನ ಕೂಡ ನಡೀತಾ ಇದೆ.
ಸೊ ಗೈಸ್, ಇವೆಂಟ್ ನಡೀತಾ ಇದೆ. ವಾಯ್ಸ್ ಆಲ್ಮೋಸ್ಟ್ ಲೈಕ್ ಕೆಳ ಹೋಗ್ತಾ ಇದೆ ಹುಷಾರಿಲ್ಲದ ಕಾರಣ.
ದೀಪ ಬೈಕ್ ಬೈಕ್ ತೆಗಿಯೋದು ಬೈಕ್.
So yeah, it's going actually good. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಆರ್ಗನೈಸರ್ಸ್ ಎಲ್ಲ ಅವ್ರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಪಾರ್ಟಿಸಿಪೆಂಟ್ಸ್ಗಳು ಕೂಡ ಕೂತಿದ್ದಾರೆ. ಸೊ ನಾನು ಮಾತಾಡಿ ಮಾತಾಡಿ ನನ್ನ ವಾಯ್ಸ್ ಫುಲ್ ಡ್ರೈನ್ ಔಟ್ ಆಗಿದೆ. ಡಾಕ್ಟರ್ ಆ್ಯಕ್ಚುಲಿ ರೆಸ್ಟಲ್ಲಿ ಇರಬೇಕು ಅಂತ ಹೇಳಿದ್ರು. ಸೊ ಇವತ್ತೊಂದಿನ ಮುಗ್ದಾದ ಮುಗ್ದಾದ್ಮೇಲೆ I will be completely in rest mode. So yeah, ಸೊ ಇವಾಗ ರಂಗೋಲಿ ಸ್ಪರ್ಧೆ ಶುರು ಆಗಿದೆ. ಆ, ನೋಡ್ತಾ ಇರ್ಬೋದು, ಎಲ್ಲ ಪುಟ್ ಪುಟಾಣಿ ಮಕ್ಕಳು, ದೊಡ್ಡವರೆಲ್ಲರೂ ಕೂಡ ಬಂದಿದ್ದಾರೆ ಪಾರ್ಟಿಸಿಪೇಟ್ ಮಾಡಕ್ಕೆ. ತುಂಬಾನೇ ಖುಷಿ ಆಗ್ತಿದೆ. ಸೊ ವಿವಿಧ ರೀತಿಯಲ್ಲಿ ರಂಗೋಲಿಗಳನ್ನ ಬಿಡಿಸ್ತಾ ಇದ್ದಾರೆ, ನೀವು ನೋಡ್ಬೋದು ಅಲ್ಲಿ. ಸೊ ಇಷ್ಟುದ್ದಕ್ಕೂ ತುಂಬಾನೇ ಜನ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ ಇಲ್ಲಿ ನನಗೆ ಇವೆಂಟ್ ನ ಕೂಡ ನಡೆಸ್ಕೊಡಕ್ಕೆ. ಸೊ ಎಲ್ಲಿ ಅಂತಂದ್ರೆ ನಾನು ಮೊದಲೇ ಬೆಳಗ್ಗೆನೆ ಹೇಳಿದ್ದೆ, ವಿನಾಯಕ ಗೆಳೆಯರ ಬಳಗ ಆ, ಆಲೂರಲ್ಲಿ ನಡೀತಿರುವಂತ ಕಾರ್ಯಕ್ರಮ ಇದು. So yeah, I am happy. Guys, ಇವರು ನನ್ನ ಸಬ್ಸ್ಕ್ರೈಬರ್ ಹಾಗೆ ಫಾಲೋವರ್ ಅಂತೆ. ಹಾಯ್ ಮ್ಯಾಮ್, ಹಾಯ್. ನಿಮ್ಮ ಹೆಸರು? ಹೌದು ಹೌದು ಹೌದು. ಆ thank you, thank you so much.
Kumar Hunshalli.
ಆ
ಇದೇ ತರ ಮುಂದೆ ಸಹ ಭಾಗವಹಿಸ್ತಕ್ಕಂಥ ರೈತರಲ್ಲಿ ಕೇಳ್ಕೊತಾ ಇದ್ದೀವಿ. ಇನ್ನು ಹೆಚ್ಚು ಹೆಚ್ಚಿನ ಬಹುಮಾನವನ್ನ ಪಡ್ಕೊಂಡು ಈ ಸಂಘದ ಉತ್ಸವವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತ್ಯಜಿಸ್ಬೇಕಂತ ಕೇಳ್ಕೊಂತ ಈ ಕಾರ್ಯಕ್ರಮವನ್ನ.
thank you so much,
ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ನಡೆಸಿಕೊಂಡಂತ ರೈತ ಮುಖಂಡರಿಗೆ ಈಗ ಸನ್ಮಾನ ಕಾರ್ಯಕ್ರಮ ಇರುತ್ತದೆ, ದಯವಿಟ್ಟು ಭಾಗವಹಿಸಬೇಕು.
thank you so much. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ಥರ ಎಲ್ಲ ನೋಡ್ತಾರೆ ಅಂತ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನನ್ನ ಕೂಡ ನೋಡ್ತಾರೆ ಅಂತ. So I'm just super happy. So ಆಮೇಲೆ ಮಾತಾಡಿಸ್ತೀನಿ, ಅವರು ಪಾರ್ಟಿಸಿಪೇಟ್ ಮಾಡಿಬಿಡ್ಲಿ. Okay okay.
ಅವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡಿದರು. ಬಟ್ ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬ ಲೌಡ್ ಇದ್ದಿದ್ದರಿಂದ ಅವ್ರ ವಾಯ್ಸ್ ಕೇಳಿಸ್ತಾ ಇರಲಿಲ್ಲ ಏನೂ ಕೂಡ ವೀಡಿಯೋದಲ್ಲಿ. ಲೈಕ್ ನಾನು ಹಳ್ಳಿಗೆ ಹೋಗಿ, I mean ನಮ್ಮ ಊರಿಗೆಲ್ಲ ಹೋಗಿ ಕೆಲಸ ಮಾಡೋದನ್ನು ಸಹ ನೋಡಿದರೆ ಕೆಲವೊಮ್ಮೆ ಅನಿಸುತ್ತೆ ನನ್ನ ವ್ಲಾಗ್ಸ್ನು ಕೂಡ ಇಷ್ಟೊಂದು ಅಬ್ಸರ್ವೆಂಟಾಗಿ ನೋಡ್ತಾರಾ ಅಂತ. ಆ್ಯಂಡ್ ಏನು ರೀಸೆಂಟ್ ಇಂಟರ್ವ್ಯೂ ಇತ್ತಲ್ಲ, ಅದ್ರದ್ದು ಕೂಡ ಅದ್ರ ಬಗ್ಗೆನೂ ಕೂಡ ಹೇಳ್ತಾಯಿದ್ರು. ಒಟ್ನಲ್ಲಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಲೈಕ್ ನಮ್ಮನ್ನೂ ಕೂಡ ರೆಕಗ್ನೈಸ್ ಮಾಡ್ತಾರ ಜನ ಅಂತ ಫಾರ್ ಅ ಸೆಕೆಂಡ್ ಅನ್ನಿಸ್ತಾ ಇತ್ತು. So I felt happy.
So guys, ಇವಾಗ ರಂಗೋಲಿ ಸ್ಪರ್ಧೆ ಎಲ್ಲ ಆಯ್ತು. ಇಲ್ಲಿರುವಂತವ್ರು ಎಲ್ಲರೂ ಕೂಡ ಆರ್ಗನೈಸರ್ಸ್. ಸೊ ಆಲೂರಲ್ಲಿ ಏನಿವತ್ತು ವಿನಾಯಕ ಗೆಳೆಯರ ಬಳಗ ತಂಡದವ್ರು ಇವರೆಲ್ಲ. ಎಲ್ಲರೂ ಹಾಯ್ ಹೇಳ್ಬಿಡಿ ನನ್ನ ಬ್ಲಾಗ್ಗೆ, ಜೋರಾಗಿ ಹೇಳಿ ಎಲ್ಲರೂ. ಎಲ್ಲರೂ ಗಂಡ್ಮಕ್ಳು ಅಂತಂದ್ರೆ ಎಷ್ಟು ವಾಯ್ಸ್ ಇರ್ಬೇಕು ಜೋರಾಗಿ, ಕಮಾನ್. ಇದು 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 ಎಷ್ಟನೇ ವರ್ಷದ ಹಬ್ಬ ನಿಮ್ದು? ಯಪ್ಪ ಯಪ್ಪ, ಏನ್ ಕೋಆರ್ಡಿನೇಷನ್ ಅಲ್ಲಿ ಮಾತಾಡ್ತಿದ್ದಾರೆ. ಸೊ ಹಾನೆಸ್ಟ್ಲಿ ನಾನು ಹಾಸನಿಂದ ಆಲೂರಿಗೆ ಬಂದು ಆಂಕರಿಂಗ್ ಮಾಡ್ತಿರೋದು ತುಂಬಾನೇ ಖುಷಿ ಆಗ್ತಿದೆ. ಎಲ್ಲರೂ ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ ಅಲ್ಲಿಂದ ಹಿಡಿದು ಇಲ್ಲಿ ತನಕ. I guess ಇನ್ನೂ ಸ್ವಲ್ಪ ಜನ ಮಿಸ್ ಆಗಿದ್ದಾರೆ ಅನ್ಸುತ್ತಲ್ವಾ? ಸೊ ನಿಮ್ಮ ವಿಸರ್ಜನೆ ಯಾವತ್ತು ಗಣೇಶಂದು? ಓಕೆ, ಇನ್ನೇನಾದ್ರೂ ಹೇಳ್ತೀರಾ ನನ್ನ ಬ್ಲಾಗಿಗೆ? ಹೇಳಿ ಹೇಳಿ ಹೇಳಿ. ಹಾ
ಹದಿನೇಳನೇ ತಾರೀಕು ಅನ್ನದಾನ ಇದೆ, ಬೃಹತ್ ಅನ್ನದಾನ ಇದೆ.
ಹ್ಮ್ ಆಮೇಲೆ ಹಾ ಹೇಳಿ.
ನಮ್ಮ
ಹಾ
ನಮ್ಮ ವಿನಾಯಕ ವಿನಾಯಕ ಗೆಳೆಯರ ಬಳಗ ಸಂಘದಿಂದ ಈ ಕಾರ್ಯಕ್ರಮಕ್ಕೆ, ಗಣೇಶೋತ್ಸವಕ್ಕೆ ಆರು ಲಕ್ಷ ನಾವೇ ಸ್ಪಾನ್ಸರ್ ಮಾಡಿದ್ದೀವಿ.
ಸೊ ಏನಂತಂದ್ರೆ ಈ ವಿನಾಯಕ ಗೆಳೆಯ ಬಳಗ ತಂಡದವರು, ಸೊ ಅವರಾಗಿ ಎಲ್ಲಾರು ಸೇರಿ ಆರು ಲಕ್ಷ ರೂಪಾಯಿಗಳನ್ನ ಸ್ಪಾನ್ಸರ್ ಮಾಡಿದ್ದಾರೆ. ಬರ್ಲಿ, ನಿಮ್ ನೀವ್ಗಳೇ ಚಪ್ಪಾಳೆ ಹೊಡಿಬೇಕು ಎಲ್ಲಾರು ನಿಮ್ಗಳಿಗೆ.
ತೊಂದ್ರೆ ಇಲ್ಲ, ನನ್ನ ವ್ಲಾಗ್ ಅಲ್ಲಿ ಬರುತ್ತೆ. ಇದೇ ರೀತಿ ಪ್ರತಿ ವರ್ಷನೂ ಕೂಡ ಎಲ್ಲಾರು ಇಷ್ಟೇ ಒಗ್ಗಟ್ಟಿನಿಂದ ಹಬ್ಬನ ಮಾಡ್ತೀವಿ. ಸೊ ಬಾಯ್ ಹೇಳ್ಬಿಡಿ, thank you.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ.
ಹೋರಾಟ ಅಂತ ಹೇಳಿ ಈ ಗಣಪತಿ ಅನ್ನೋ ಒಂದು ಕಾನ್ಸೆಪ್ಟ್ನ ಅವ್ರು ಹುಟ್ಟಾಕ್ತಾರೆ. ಅದನ್ನ ರೂಢಿಸ್ಕೊಂಡು ಇವತ್ತು ಜಾತಿ, ಮತ, ಭೇದ ಭಾವ, ದೊಡ್ಡವನು ಚಿಕ್ಕವನು ಆ ಭಾವನೆಗಳನ್ನ ಮರೆತು ಎಲ್ಲ ಯುವಕರು ಒಂದು ಒಂದು ಕಡೆ ಸೇರಿ ಒಂದು ಸಂಘಟನೆಯನ್ನು ಪ್ರಾರಂಭಿಸಿ ಈ ಗಣಪತಿ ಉತ್ಸವವನ್ನು ಮಾಡ್ತಿದ್ದಾರೆ. ಈ ತರ ಒಂದು ಎಲ್ಲರಿಗೂ ಮಾತು ಹೇಳೋದು ಬೇರೆ ಯಾವ ಸಂಘಟನೆಗಳಿಲ್ಲ. ಅದು ವಿನಾಯಕ ಗೆಳೆಯರ ಬಳಗ ಆಗಿರ್ಬೋದು, ಗಣಪತಿ ಯುವಕರ ಸಂಘ ಆಗಿರ್ಬೋದು, ಎಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಲ್ಲೆಲ್ಲ ಅನ್ಯೋನ್ಯವಾಗಿ ಕೂಡಿ ಒಂದು ಸಂತೋಷದಿಂದ.
ಆಲ್ಮೋಸ್ಟ್ ಈಗ ಟೈಮ್ ಹತ್ತತ್ರ ಮೂರುವರೆ ಆಗಿದೆ. ಸೊ ಅಮ್ಮ ಬಂದಿದ್ರು, ಅಮ್ಮನ ಕೈಲೇ ಊಟ ಮಾಡಿಸ್ಕೊಂಡೆ ನಾನು. ಹೆಂಗಾಗುತ್ತೆ ಅಂತಂದ್ರೆ, ನಾನು ಹೊರಗೆ ಹೋದಾಗ ಯಾರಾದ್ರೂ ಫೀಡ್ ಮಾಡಿದ್ರೆ ಸಾಕು ಅನ್ನೋ ಥರ ಆಗ್ಬಿಡುತ್ತೆ. ಸೊ ಯೂಶಲಿ ಅಮ್ಮ ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ, ಐದರ್ ಅಪ್ಪ ಇಲ್ಲ ಅಮ್ಮ ತಿನ್ನಿಸ್ತಾರೆ. So yeah, it was completely fun. ಈಗ ಒಂದೆರಡು ಫೋಟೋಸ್ ತೆಗೆಸ್ಕೊಬಿಡ್ತೀನಿ ಔಟ್ಫಿಟ್ಟಲ್ಲಿ. So wait, let me show my complete outfit. So guys, this is my outfit of the day. So yeah, actually ಇವತ್ತು ನನಗೆ ನಾನೇ ನನ್ನ ಏನು ಹೆಮ್ಮೆ ಪಡ್ಕೊಳ್ತೀನಿ, ಯಾಕಂತಂದರೆ ನಿಜವಾಗ್ಲೂ ಹುಷಾರಿಲ್ಲ, ಈಗಲೂ ಕೂಡ ಜ್ವರ ಇದೆ. But still I am trying to manage the whole event. ಖಂಡಿತವಾಗ್ಲೂ ಖುಷಿ ಇದೆ. ಸೊ ಯಾ, ಈಗ ಒಂದೆರಡು ಗ್ಯಾಪಲ್ಲಿ ಫೋಟೋ ತೆಗ್ಸ್ಕೊಬಿಡ್ತೀನಿ, ಯಾಕಂತಂದರೆ ಆಮೇಲೆ ಸಿಗಲ್ಲ ನನಗೆ ಗೊತ್ತು, ಬಿಸಿಲು ಬೇಡ, ಕರೆಕ್ಟಾಗಿದೆ. So yeah, let's go.
ಇನ್ನೊಂದು ಖುಷಿ ವಿಚಾರ ಏನಂತ ಅಂದರೆ, ನಾನು ಅಲ್ಲೇ ಸುಮ್ಮನೆ ಕೂತಿದ್ದೆ ಪೇರೆಂಟ್ಸ್ ಜೊತೆ, ಯಾರೋ ಬಂದು ರೆಕಗ್ನೈಸ್ ಮಾಡಿ ಒಂದು ಸೆಲ್ಫಿ ಅಂತ ಕೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. For a moment I felt like, oh my god, ನಮ್ಮನ್ನು ಜನ ನೋಡ್ತಾರಾ, like they are asking me selfie. I mean it feel so good. ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಆಲ್ಮೋಸ್ಟ್ ಸಂಜೆ ಆಗಿತ್ತು, ಅದಾದಮೇಲೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಲೈಟಿಂಗ್ಸ್ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕಿಸಿದ್ದಾರೆ ಅಂತ. ತುಂಬಾ ಅದ್ಧೂರಿಯಾಗಿ ಮಾಡಿದ್ರು. ಹಾಗೆ ಸಂಜೆ ಏನು ಪ್ರಸಾದ ಎಲ್ಲ ನೈವೇದ್ಯ ಎಲ್ಲ ಮಾಡಿರ್ತಾರಲ್ಲ ದೇವರಿಗೆ, ಆ ಪ್ರಸಾದನೂ ಕೂಡ ಕೊಟ್ಟರು. ಆ ಪುಟ್ಟು ಎಲೆ ನೋಡಿ ಎಷ್ಟು ಕ್ಯೂಟಾಗಿತ್ತು ಅಂತ. ಮಧ್ಯಾಹ್ನ ಇವೆಂಟ್ಸ್ಗಳೆಲ್ಲ ಆಗಿತ್ತು, ಅದಾದಮೇಲೆ ಸಂಜೆನೂ ಕೂಡ ಇವೆಂಟ್ಸ್ ಇತ್ತು. ಸೊ ಮಕ್ಕಳಿಗೆ ಅಂತ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದ್ರು ಊರವರೆಲ್ಲ ಸೇರಿಕೊಂಡು. ಆ ಪುಟ್ಟು ಪುಟ್ಟು ಮಕ್ಳುಗಳು ಕೂಡ ಎಷ್ಟು ಚೆನ್ನಾಗಿ ಸೀರಿಯಸ್ ಆಗಿ ಲೈಕ್ ಡ್ರೆಸ್ಅಪ್ ಆಗಿ ಬಂದಿದ್ವು ಅಂತಂದರೆ ಮಕ್ಳುಗಳನ್ನ ನೋಡೋಕ್ಕೆ ಖುಷಿ ಆಗ್ತಿತ್ತು. ಆ್ಯಂಡ್ ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಗ್ತಾ ಇತ್ತು, ನಾವು ಫ್ಯಾನ್ಸಿ ಡ್ರೆಸ್ಗೆ ಹೊರಟು ಹೋಗ್ಬೇಕಾದ್ ಹಿಂಗಿತ್ತು ಅಂತ ಎಲ್ಲ.
Serial number twenty three Porshith K Shetty.
For a moment ಹಂಗೆ ಫ್ಲ್ಯಾಶ್ ಬ್ಯಾಕ್ ಮೆಮೊರೀಸ್. ಹಾಗೆ ಕೆಲವೊಂದು ಮಕ್ಳುಗಳು ಹಾಗೆ stagnant ಆಗಿ ನಿಲ್ತಾ ಇದ್ವು ಮರ್ತು ಬಿಟ್ಟು, ಕೆಲವೊಂದು ತುಂಬಾನೇ ಚೆನ್ನಾಗಿ ಮಾತಾಡ್ತಾ ಇದ್ವು.
Parikshit, Purvik, Chukki, Bhumbi, Niharika, Leela, Hema, ಇಷ್ಟು ಜನ ಮಕ್ಕಳು ದಯವಿಟ್ಟು ರೆಡಿ ಆಗಿರ್ಬೇಕು ಮಕ್ಕಳು.
ಏನೋ ಆ ಸ್ಕೂಲ್ ಡೇಸ್, ಆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಒಂದು ಸೆಕೆಂಡ್ ಹಿಟ್ಟಾಗ್ತಾ ಇತ್ತು. And all were looking too beautiful. ಎಲ್ಲ ಮಕ್ಕಳು ಕೂಡ ಅಷ್ಟೇ ಅದ್ಭುತವಾಗಿ ಕಾಣಿಸ್ತಾ ಇದ್ವು. ಆ್ಯಂಡ್ ಹಾಗೆ ವಿವಿಧ ರೀತಿಯ ಡಿಫ್ರೆಂಟ್ ಟಾಪಿಕಲ್ಲಿ ಬಂದಿದ್ರು. ಸೊ ಇದೊಂದು ಟಾಪಿಕ್ ನನಗೆ ತುಂಬಾ ಇಷ್ಟ ಆಯಿತು ಹಾನೆಸ್ಟ್ಲಿ.
ನಮ್ಗೆಲ್ಲರಿಗೂ ನೀಡಿದ್ರು. ಅರ್ಥ ಆಯ್ತಾ? ಕೇಳಿಸ್ತಾ ಏನ್ ಹೇಳಿದ್ರು ಅಂತ ಹತ್ರ ಓದ್ಬೇಕಾ? ಬೇರೆಯವರ ಮಗಳನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ನಿಮಗೆ ದೇವರು ವಿಶ್ವ ಸುಂದರಿ ಆ, ಸುಂದರಿ ಅಂತ ಮಗಳನ್ನು ನೀಡಲಿ. ಗೊತ್ತಾಯ್ತಾ? ಗೊತ್ತಾಗ್ಲಿಲ್ವಾ? ಯಾಕೆ ಯಾರು ರಿಯಾಕ್ಟ್ ಮಾಡ್ತಿಲ್ಲ? ಎಷ್ಟು ಅದ್ಭುತವಾಗಿದೆ ಇದು. ಹೆಣ್ಮಕ್ಳಿಗಿಂತ ಗಂಡ್ ಮಕ್ಳಿಗೆ ತುಂಬಾನೇ ಅನ್ವಯ ಆಗುತ್ತೆ. ಎಲ್ಲಾರು ಕೇಳಿಸ್ಕೊಂಡ್ರಾ? ಎಲ್ಲ ಹೆಣ್ಮಕ್ಳನ್ನ ನಿಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡಿ. ಆವಾಗ ನಮ್ ದೇಶದಲ್ಲಿ ಏನ್ ಆಗ್ತಿದೆ, ಕೆಲವು ಘಟನೆಗಳು ನಡೆಯೋದೇ ಇಲ್ಲ. ಓಕೆನಾ ಗಂಡ್ಮಕ್ಳ? ಎಲ್ಲರೂ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡ್ಬೇಕು, ಓಕೆನಾ? ಎಲ್ಲರೂ ಒಂದ್ಸರಿ ಜೋರಾಗಿ ಹೇಳಿ ಓಕೆ ಅಂತ. ಸದ್ದು ಸಾಕಾಗಿಲ್ಲ, ಜೋರಾಗಿ ಹೇಳಿ ನೋಡೋಣ. ಇದು ಇದು ಬರ್ಬೇಕು. Thank you so much ಪುಟ್ಟ, ತುಂಬಾ ಒಳ್ಳೆ ಮೆಸೇಜ್ ನ ಕನ್ವೆ ಮಾಡಿದ್ಯಾ. ಸೊ ಸೊ ನೆಕ್ಸ್ಟ್ ಏನ್ರಪ್ಪ ಮಕ್ಳ, ಎಲ್ಲ ಚೆನ್ನಾಗಿದ್ದೀರಾ? ಹೇಳ್ಬೇಕು ನಾನು ಹೇಳ್ದಂಗೆ. ಆ
ಏನ್ರಪ್ಪ ಎಲ್ಲರೂ ಮಕ್ಕಳ ಚೆನ್ನಾಗಿದ್ದೀರಾ?
ನಮ್ ಕಾರ್ಯಕ್ರಮ ಹೆಂಗೈತೆ ಹೇಳಿ.
ನಿಮ್ಮ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಹೆಂಗೈತೆ ಹೇಳಿ.
ನಮ್ ನಮ್ ಕಾರ್ಯಕ್ರಮ ಆ. ನನ್ನ ಅಜ್ಜಿ ಪಾತ್ರಧಾರಿ ಮಾಡಿದ್ದು ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು?
ನಾನು ಅಜ್ಜಿ ಪಾತ್ರ ಮಾಡಿದ್ದು ಎಲ್ಲರಿಗೂ ಇಷ್ಟ ಆಯ್ತು?
ಇಷ್ಟ ಆದ್ರೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಯಾಕೆ ಹಿಂಗ ಮುಂದೆಲ್ಲ ಹಿಂಗ್ ಕೂತಿದ್ದೀರಾ? ಹೇಳು ಮಗ, ಹೇಳು
ಇಷ್ಟ ಆದ್ರೆ.
ಹೇಳು. ಜೋರಾದ ಚಪ್ಪಾಳೆ. ಯಾ ಎಲ್ಲ ಯಾಕೆ ಹಿಂಗ್ ಕೂತಿದ್ದೀರಾ ಒಂದು ಗೊತ್ತಿಲ್ಲ. ಪಾಪ ಮಕ್ಳು ಗೊತ್ತೋ ಗೊತ್ತಿಲ್ಲನೋ ಬಂದ್ ಒಟ್ನಲ್ಲಿ ಸ್ಟೇಜ್ ಮೇಲೆ ಬಂದು ಎಷ್ಟು ಚೆನ್ನಾಗಿ ಮಾತಾಡಿ ಅಟ್ಲೀಸ್ಟ್ ಅವ್ರು ಶೋಕೇಸ್ ಮಾಡ್ತಿರೋ ಮಾಡ್ತಿದ್ದಾರೆ ಅವ್ರ ಔಟ್ಫಿಟ್ ನ. ಸೊ ಎಲ್ಲರೂ ಒಂದ್ಸರಿ ಜೋರಾದ ಚಪ್ಪಾಳೆ ಮಕ್ಳಿಗೆ.
ಸೊ ನೋಡಿದ್ರಲ್ಲ, ಈ ಥರ ಕಾರ್ಯಕ್ರಮ ತುಂಬ ಅಂದರೆ ತುಂಬಾ ಅದ್ಭುತವಾಗಿ ನಡೀತು. ಎಲ್ಲ ಮಕ್ಕಳು ಕೂಡ ಸ್ಟೇಜ್ ಮೇಲೆ ಬಂದಿದ್ರು. ನೋಡ್ಬೋದು ನೀವು ಎಲ್ಲರೂ ಯಾವ ಯಾವ ಡಿಫ್ರೆಂಟ್ ಅಟೈರಲ್ಲಿ ಬಂದಿದ್ರು, ಒಂದು ಡಿಫ್ರೆಂಟ್ ವೇಷಭೂಷಣದಲ್ಲಿ ಬಂದಿದ್ರು ಅಂತ. ಸೊ ಎಲ್ಲರೂ ಕೂಡ ಮಕ್ಕಳು ಸ್ಟೇಜ್ ಮೇಲೆ ಬಂದರು. ಅದಾದ್ಮೇಲೆ ಆಮೇಲೆ ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ಲೈಕ್ ಅವ್ರ ಏನೋ ಟ್ರೈ ಮಾಡಿದ್ರಲ್ವ ಅಷ್ಟನಾದ್ರು. ಸೊ ಸಂಸ್ಥೆ ಕಡೆಯಿಂದ ಸನ್ಮಾನನೂ ಕೂಡ ಮಾಡಿದ್ರು. ಹಾಗೆ ಲಾಸ್ಟಿಗೆ ಅವರೆಲ್ಲರೂ ಮಕ್ಕಳೆಲ್ಲ ಸೇರಿಕೊಂಡು ಡ್ಯಾನ್ಸ್ ಕೂಡ ಮಾಡಿದ್ರು. ಆಮೇಲೆ ಫೈನಲಿ ಇವೆಂಟ್ ಕೂಡ ಕಂಪ್ಲೀಟ್ ಆಯಿತು. ಫೈನಲಿ ಇವೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸಂಘದವರೆಲ್ಲರೂ ಕೂಡ ಸೇರಿಕೊಂಡು ಏನು ಹೇಳೋದು, ಟೋಕನ್ ಆಫ್ ಗ್ರ್ಯಾಟಿಟ್ಯೂಡ್ ಥರ ಒಂದು thanks ಹೇಳಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಎಂಡ್ ಆಫ್ the day ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಅಷ್ಟೇ.
ಇವತ್ತಿನ ಕಾರ್ಯಕ್ರಮವನ್ನು ತುಂಬಾ ಅತ್ಯುತ್ತಮವಾಗಿ ನಿರೂಪಣೆ ಮಾಡಿಕೊಟ್ಟಂತ Milana Gowda ರವರಿಗೆ ನಮ್ಮ ಕೆ ಬಿ ವೃತ್ತದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಶ್ರೀ ವಿನಾಯಕ ಗೆಳೆಯರ ಬಳಗಕ್ಕೆ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಆಲೂರು ಕೆ ಬಿ ವೃತ್ತಕ್ಕೆ ಶ್ರೀ ವಿನಾಯಕನಿಗೆ.
ಎಲ್ಲ ಇವೆಂಟ್ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಹೋಮ್. ತುಂಬ ಅಂದರೆ ತುಂಬಾ ಲೇಟ್ ಆಗಿತ್ತು. So yeah
So guys, finally ಮನೆಗೆ ಬಂದೆ. ಹಾನೆಸ್ಟ್ಲಿ ನನಗೀಗ ಮಾತಾಡೋಷ್ಟು ಪೇಷನ್ಸ್ ಇಲ್ಲ. ಕಂಪ್ಲೀಟ್ ಜ್ವರ ಬಂದಿದೆ, ಹಾಗೆ ವಾಯ್ಸ್ ಕೂಡ ಚೂರು ಇಲ್ಲ, ನೀವೇ ಕೇಳಿಸ್ಕೊಳ್ತಾ ಇರ್ಬೋದು. ಹಾಗೆ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿದೆ, eyes are literally watering. So I badly need a rest. ನಾಳೆ ಮಾತಾಡ್ತೀನಿ. ಸೊ ಯಾ, ಇವತ್ತಿನ ದಿನ ಈ ರೀತಿಯಾಗಿತ್ತು and I truly loved it. So yeah.
ಅಷ್ಟೇ ಗೈಸ್, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಅದಾದಮೇಲೆ ನಂಗೆ ಏನೂ ಕೂಡ ಮಾತಾಡೋಕ್ಕಾಗಲಿಲ್ಲ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮ ಎಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ thanks for watching. ಹಾಗೆ ಸೈನಿಂಗ್ ಆಫ್ ಎಮ್ ಜಿ ಅಂತಂದರೆ Milana Gowda vlogs. So tata, bye bye.
I feel gorgeous and I'm super happy for the event.
ಆಗಿ force ಆಗಿರ್ಬೇಕಾಗತ್ತೆ.
And yeah, of course, thank you so much to all the volunteers.
ಅಲ್ಲಿಂದ ಒಂದೇ ರೀತಿಯಿಂದ ಆಕಾರಗಳು ಬಂದಾಗ ಅದು.